ಸಿನಿಮಾ ನಟ ಅಥವಾ ಕ್ರಿಕೆಟ್ ಆಟಗಾರರಿಗೆ ಭರ್ಜರಿ ಸ್ವಾಗತ ನೀಡುವ ಸಮಾಜ ದೇಶದ ಹೆಸರು ಮತ್ತಷ್ಟು ಕಂಗೊಳಿಸಿದ ಕವಿಗಳನ್ನು ಕಡೆಗಣಿಸುತ್ತಿದೆ ಎಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಎಲ್ಎನ್ ಮುಕುಂದರಾಜ್ ವಿಷಾದ ವ್ಯಕ್ತಪಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಆಯೋಜಿಸಿದ್ದ ಯುವ ಕವಿಗೋಷ್ಠಿಯ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಭಾನು ಮುಷ್ತಾಕ್ ಮತ್ತು ದೀಪಾ ಬಾಸ್ತಿಯವರಂತಹ ಕವಿಗಳು ಇಡೀ ಕರ್ನಾಟಕದ ಹೆಮ್ಮೆ. ಆದರೆ ಅವರಿಗೆ ವಿಮಾನ ನಿಲ್ದಾಣದಲ್ಲಿ ಜನರಿಂದ ಸ್ವಾಗತ ಸಿಗದದ್ದು ವಿಷಾದನೀಯ ಎಂದರು. ಪ್ರಸಕ್ತ ಸಮಾಜದಲ್ಲಿ ಸಿನಿಮಾ, ಆಟಗಾರರು, ರಾಜಕಾರಣಿಗಳಿಗೆ ಸಿಗುವ ಜನಪ್ರಿಯತೆಯ ಹಿಂದಿನ ಅಪ್ರಜ್ಞಾಪೂರ್ವಕ ಉನ್ಮಾದದ ಕುರಿತು ಬೇಸರ ವ್ಯಕ್ತಪಡಿಸಿದರು. ಕವಿತೆ ಸಮಾಜದ ಬದಲಾವಣೆಗೆ ಶಕ್ತಿಯುತ ಸಾಧನವಾಗಿದ್ದು, ಕವಿಗಳು ಮಾತ್ರ ನಿಜವಾದ ಪ್ರಶ್ನೆಗಳನ್ನೆಲ್ಲ ಉನ್ನತ ಧೈರ್ಯದಿಂದ ಕೇಳಬಲ್ಲರು ಎಂದು ತಿಳಿಸಿದರು.
ತರುಣ ತರುಣಿ ಒಂದು ಸಂಬಂಧವನ್ನು ಒಬ್ಬ ಬರಹಗಾರನಾಗಿ ಏರ್ಪಾಟು ಮಾಡ್ಕೊಳ್ತಾರೋ ಆ ನೆನಪುಗಳು ಅವರಿಗೆ ಅವರು ಅಂತಿಮ ದಿನದವರೆಗೆ ಇರ್ತವೆ. ಸದಾಕಾಲ ಅದನ್ನು ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಸಾಹಿತ್ಯ ಅಕಾಡೆಮಿ ಇಂಥ ಒಂದು ಸೆನ್ಸಿಬಲ್ ಆದಂಥ ರೀತಿಯ ಕೆಲಸಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ನಮ್ಮ ಕಾಲದ ತರುಣ ಬರಹಗಾರರಿಗೆ ಒಂದು ಬೆಂಬಲವಾಗಿ ನಿಲ್ಲಬೇಕಾಗಿದೆ. ನಿಮಗೆ ಕವಿತೆ ಬರೆಯೋಕ್ಕೆಲ್ಲ ಶುರು ಮಾಡಿದಿರಿ, ಯಾತಕ್ಕೆ ಬರೀತಾ ಇದ್ದೀರಿ? ಪಂಪಂದು ಒಂದು ಭಾಳ ಅದ್ಭುತವಾದ ಮಾತಿದೆಯಲ್ಲ, ಕವಿತೆಯೊಳ್ ಆಸೆಗೈವ ಫಲಮ್ಮಾವುದು ಅಂತ. ನಾವು ಕವಿತೆಯಿಂದ ಏನು ಪ್ರಯೋಜನ, ಕವಿತೆಯಿಂದ ಯಾವ ಫಲವನ್ನು ಪಡೆಯೋದಕ್ಕಾಗಿ ನೀವು ಬರೀತೀರಿ? ಅಥವಾ ಎಷ್ಟೊಂದು ಜನ ಸಹೃದಯರು, ತುಂಬ ಜನ ವಿದ್ಯಾರ್ಥಿಗಳು, ಅದರಲ್ಲೂ ಅವರು ವೈದ್ಯಕೀಯ ಕಲಿಕಾ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ಸ್ ಓದ್ತಾ ಇರುವಂಥವ್ರು. ಈ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯದ ಒಂದು ಅರಿವೇನಾದರೂ ಸರಿಯಾಗಿ ಸಿಕ್ತು ಅಂತಂದರೆ ಅವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಎಷ್ಟು ಅದ್ಭುತವಾಗಿ ಮಾನವೀಯವಾಗಿ ರೋಗಿಗಳ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ಸುಜಾತ ಮಂಡ್ಯ ಜಿಲ್ಲೆಗೂ ಕೂಡ ಉಸ್ತುವಾರಿ. ಅಲ್ಲಿ ಮಿಮ್ಸ್ ಆಸ್ಪತ್ರೆ ಇದೆಯಲ್ಲ, ಮತ್ತು ಅಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಇದೆ. ಅಲ್ಲಿ ಇದೇ ರೀತಿ ವೈದ್ಯಕೀಯ ಕಲಿಕಾ ವಿದ್ಯಾರ್ಥಿಗಳಿಗಾಗಿ ಒಂದು ದಿವಸದ ಕನ್ನಡ ಸಾಹಿತ್ಯವನ್ನು ಪರಿಚಯಿಸುವಂಥ ಒಂದು ಶಿಬಿರವನ್ನು ಏರ್ಪಾಡು ಮಾಡಿದ್ದು ನಮ್ಮ ರವಿಕಾಂತೇಗೌಡರು, ಆಮೇಲೆ ಮಾ ರಾಮಕೃಷ್ಣ, ಈ ಥರದ ವಿದ್ವಾಂಸರೆಲ್ಲ ಬಂದು ಮಾತಾಡಿದರು. ಸೊ ಅದರಿಂದ ಅವರಿಗೆ ಆ ಹುಡುಗರಿಗೆ ತುಂಬ ವಿಷಯಗಳು ಗೊತ್ತಾಯಿತು, ಕನ್ನಡ ಸಾಹಿತ್ಯದ ಬಗ್ಗೆ ಏನೆಲ್ಲ ತಿಳಿಯೋಕ್ಕೆ ಸಾಧ್ಯ ಇದೆ ನಾವು ಅಂಥೇಳಿ. ಬಹಳ ಜನಕ್ಕೆ ಏನಾಗಿದೆ ನಮ್ಮ ಕನ್ನಡಿಗರಿಗೆ ಅಂತಂದರೆ, ತಮ್ಮ ಪೂರ್ವ ಪರಂಪರೆಯ ಬಗ್ಗೆ ಅರಿವೇ ಇರಲ್ಲ. ಅಭಿಮಾನ ಇರುತ್ತೆ, ಅತ್ಯುಗ್ರ ಅಭಿಮಾನಿಗಳು ಇದೆಲ್ಲ ಉಂಟು ಇವರದು. ಆದರೆ ಅಭಿಮಾನ ಅನ್ನೋದು ಬರಬೇಕಾದ್ರೆ ಹೇಗೆ ಬರುತ್ತೆ? ಅದರ ಬಗ್ಗೆ ಪ್ರಜ್ಞೆ ಇದ್ದಾಗ ಮಾತ್ರ ಒಂದು ಅಭಿಮಾನ ಬೆಳೆಯಕ್ಕೆ ಶುರುವಾಗುತ್ತೆ. ನಮ್ಗಿವತ್ತು ಭಾಳ ಬೇರೆ ಬೇರೆ ರೀತಿಯ ಅಭಿಮಾನಗಳು ನಮ್ಮಲ್ಲಿ ಹುಟ್ಟಿ ಅದರ ಅಂತ್ಯ ಹೇಗಾಗ್ತಾ ಇದೆ ಅಂತ ನಿನ್ನೆ ಬೆಂಗಳೂರಿನಲ್ಲಿ ನಡೆದ ಘಟನೆಯಿಂದ ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಒಂದು ಕ್ರಿಕೆಟ್ ಬಗ್ಗೆ ನಮಗೆ ಅಭಿಮಾನ ಉಂಟಾಗುತ್ತೆ, ಹುಚ್ಚೆದ್ದು ಕುಣಿತೀವಿ, ಹಗಲು ರಾತ್ರಿ ನಿದ್ದೆ ಇಲ್ಲದೆ ಪಟಾಕಿ ಹೊಡಿತೀವಿ.
ಆಮೇಲೆ ಹೋಗಿ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಹೋಗಿ ತಮ್ಮ ಪ್ರಾಣಗಳನ್ನು ತುಂಬ ಅಪಾಯದ ಪರಿಸ್ಥಿತಿಯೊಳಗಲ್ಲಿರ್ತಾರೆ. ಹಲವಾರು ಜನ ತಮ್ಮ ಪ್ರಾಣಗಳನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿನ್ನೆ ನಿರ್ಮಾಣ ಆಗಿದೆಯಲ್ಲ, ಇದಕ್ಕೆ ಏನು ಕಾರಣ? ಅಂಥ ಒಂದು ಉನ್ಮಾದ ಯಾಕೆ ಹುಟ್ಟುತ್ತೆ? ಅದು ಒಬ್ಬ ಸಿನಿಮಾ ನಟ ಆ ಥರ ಏನಾದರೂ ಒಂದು ಹೊರಗಡೆ ಬಂದ ಅಂತಂದಾಗ ಅವನ್ನ ನೋಡೋದಕ್ಕೆ ಬಹಳ ದೊಡ್ಡ ಅಭಿಮಾನವನ್ನು ಜನ ತೋರಿಸ್ತಾರಲ್ವಾ? ಯಾಕೆ ಬರುತ್ತೆ? ಇದು ಜನರ ತಪ್ಪು ಅಲ್ಲ, ಅಥವಾ ಸಿನಿಮಾ ನಟರ, ಕ್ರಿಕೆಟ್ ಆಟಗಾರರ ತಪ್ಪು ಅಲ್ಲ, ಸರ್ಕಾರದ ತಪ್ಪು ಅಲ್ಲ. ಯಾರು ತಪ್ಪಿದು? ಇದು ಯಾವುದೋ ಒಂದು ಅಪ್ರಜ್ಞಾಪೂರ್ವಕವಾಗಿ ಯಾರೋ ಎಲ್ಲೋ ಕೂತ್ಕೊಂಡು ಜನರ ಮನಸ್ಸಿನಲ್ಲಿ ಒಂದು ಉನ್ಮಾದ ಭಾವವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಉನ್ಮಾದ ಭಾವವೇ ಒಂದು ಕೋಮುವಾದದ ಮನಸ್ಥಿತಿಗೂ ಕಾರಣ ಆಗಿರುತ್ತೆ. ಒಂದಕ್ಕೊಂದು ಸಂಬಂಧ ಇರುತ್ತೆ. ಈ ಸಂಬಂಧಗಳ ಸೂಕ್ಷ್ಮವನ್ನ ಒಡೆಯುವ ಸಾಮರ್ಥ್ಯ ಇರೋದು ಕವಿಗಳಾದವರಿಗೆ ಮಾತ್ರ. ಕವಿಗಳಾದವರು ಇದನ್ನು ದಿಟ್ಟತನದಿಂದ ಪ್ರಶ್ನಿಸಬಲ್ಲರು. ನೋಡಿ, ಇವತ್ತು ನಮ್ಮ ಅನೇಕ ಜನ ನಮ್ಮ ಪತ್ರಕರ್ತ ಮಿತ್ರರಿಲ್ಲಿದ್ದಾರೆ. ಪತ್ರಕರ್ತ ಮಿತ್ರರವ್ರಿಗೆ ಇಡೀ, ನಾನು ಬರೀ ಹಾಸನದವ್ರು ಬಹಳ ಒಳ್ಳೆಯವರು ಬಿಡಿ, ಇಡೀ ಕರ್ನಾಟಕದ ಅಥವಾ ಇಂಡಿಯಾ ದೇಶದ ಪತ್ರಕರ್ತರ ಬಗ್ಗೆ ಯೋಚನೆ ಮಾಡಿ. ಭಾನು ಮುಷ್ತಾಕ್ಗೆ ಅವಾರ್ಡ್ ಬಂದ್ರೆ ಜನ ಯಾಕೆ ಹೀಗೆ ಹುಚ್ಚೆದ್ದು ಏರ್ಪೋರ್ಟ್ಗೆ ಹೋಗಿ ಅವ್ರನ್ನ ಕರ್ಕೊಂಡ್ಬರ್ಲಿಲ್ಲ? ಏರ್ಪೋರ್ಟ್ಗೆ ಹೋಗಿ ಸ್ವಾಗತ ಮಾಡ್ಬೇಕು. ಒಬ್ಬ ರಾಜಕಾರಣಿ ಬಂದ್ರೆ ಸ್ವಾಗತ ಮಾಡ್ತಾರೆ. ಒಬ್ಬ ಯಾರೋ ಕೊಲೆ ಮಾಡಿ ಜೈಲ್ಗೆ ಹೋಗಿ ಗೀಚಿಗೆ ಬಂದ್ರೆ ಅವನಿಗೆ ಹಾರ ತುರಾಯಿ ಹಾಕಿ ಮೆರವಣಿಗೆ ಮಾಡ್ತಾರೆ. ಇಡೀ ಕನ್ನಡಕ್ಕೆ ಕೀರ್ತಿ ತಂದ ಭಾನು ಅವರು ಮತ್ತು ದೀಪಾ ಭಾಸ್ತಿ ಅವರು ಬೆಂಗಳೂರಿಗೆ ಏರ್ಪೋರ್ಟಿಗೆ ಬಂದಾಗ ಯಾರೂ ನಾವು ಹೋಗಲೇ ಇಲ್ಲ, ಅಲ್ಲಿಗೆ ಹೋಗಲೇ ಇಲ್ಲ. ಆದರೆ ಗಾಂಧಿ ಭವನದಲ್ಲಿ ಬಹಳ ಒಳ್ಳೆ ನಮ್ಮ ಶಿವಾನಂದ ತಗಡು ಪತ್ರಕರ್ತರ ಸಂಘದಿಂದ ಒಂದು ಒಳ್ಳೆ ಅಭಿನಂದನಾ ಸಮಾರಂಭವನ್ನು ಮಾಡಿದ್ರು. ಅದು ಬಹಳ ನಾವೆಲ್ಲ ಹೋಗಿ ಆ ಪ್ರೀತಿಯಿಂದ ಅದರೊಳಗೆ ಭಾಗವಹಿಸಿ ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದೆವು ಎಲ್ಲ ಕನ್ನಡಿಗರ ಪರವಾಗಿ. ಆದರೆ ಒಬ್ಬ ಸಿನಿಮಾ ನಟನಿಗೆ ಸಿಗುವ ಸ್ವಾಗತ, ಒಬ್ಬ ಕ್ರಿಕೆಟ್ ಆಟಗಾರನಿಗೆ ಸಿಗುವ ಸ್ವಾಗತ ಕವಿಗೆ ಯಾಕೆ ಸಿಗಲ್ಲ? ಒಂದು ತಿಳ್ಕೊಳ್ಳಿ ನೀವು, ಒಂದು ಕಾಲದಲ್ಲಿ ಕವಿಗಳಿಗೆ ಸಿಗ್ತಾ ಇತ್ತು. ಕುವೆಂಪು ಬರ್ತಾರೆ ಅಂದ್ರೆ, ಬೇಂದ್ರೆ ಬರ್ತಾರೆ, ಅಡಿಗರು ಬರ್ತಾರೆ ಅಂದ್ರೆ ಸಾವಿರಾರು ಜನ ಸೇರೋರು. ಬೇಂದ್ರೆ ಪದ್ಯ ಓದ್ತಾರೆ ಅಂದ್ರೆ ಅದನ್ನ ಕೇಳಕ್ಕೆ ಜನ ರೋಮಾಂಚನ ಪಡೋರು. ಆ
ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯ ಸಂಚಾಲಕಿ HR Sujata, Kannada Sahitya Parishat ಜಿಲ್ಲಾಧ್ಯಕ್ಷ HL Malleshagowda, ಅಕಾಡೆಮಿಯ ರಿಜಿಸ್ಟ್ರಾರ್ N Kariyappa, ಸದಸ್ಯ ಡಾಕ್ಟರ್ ಚಂದ್ರಕಿರಣ್ ಕುಳವಾಡಿ, ಯುವ ಸಾಹಿತಿಗಳಾದ ಫಾತಿಮಾ ಹಾಗೂ ಪ್ರಕಾಶ್ ಉಪಸ್ಥಿತರಿದ್ದರು.